Akashvani ಆರೋಗ್ಯ ಸಂಚಿಕೆ. ರಕ್ತಹೀನತೆ ಅಂದರೆ Anemia, ಲಕ್ಷಣ, ಕಾರಣ ಹಾಗೂ ಚಿಕಿತ್ಸೆ ಈ ಕುರಿತು ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ಧಿ ಆಸ್ಪತ್ರೆಯ ಲ್ಯಾಬೊರೇಟರಿ ಡೈರೆಕ್ಟರ್ ಹಾಗೂ ಚೀಫ್ ಕ್ವಾಲಿಟಿ ಆಫೀಸರ್ ಆದ Dr. Chaitra K ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ Doctor Chaitra K, laboratory director ಹಾಗೂ chief quality officer, DHEE Hospital, Kanakapura Road, Bengaluru. ಡಾಕ್ಟ್ರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ರಕ್ತದ ಕೊರತೆ, Anemia ಈ ವಿಷಯವಾಗಿ ನಮಗೆ ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಬೇಕು. ಮೊದಲಿಗೆ ನನ್ನ ಪ್ರಶ್ನೆ ಏನಂದ್ರೆ, ರಕ್ತ ಅಂದ್ರೆ ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು ದೇಹದಲ್ಲಿ ಹರಿಯುವಂತಹ ಕೆಂಪು ಲಿಕ್ವಿಡ್ ಅಥವಾ ಕೆಂಪು ದ್ರವನ ನಾವು ರಕ್ತ ಅಂತ ಹೇಳ್ತೀವಿ. ವೈದ್ಯರಾಗಿ ಈ ರಕ್ತದ ಬಗ್ಗೆ ಇನ್ನಷ್ಟು ವಿವರಣೆ ಕೊಡ್ಬೋದಾ?
ಈಗ ರಕ್ತ ಅಂತಂದ್ರೆ ನಿಮಗ್ ಗೊತ್ತಿರೋ ತರ ಅದು ಒಂದು ಜೀವ, ನಮ್ಮ ದೇಹದಲ್ಲಿ ಹರಿತಿರುವಂತಹ ಜೀವಾಂಶ. ಈ ರಕ್ತದಿಂದನೇ ನಮ್ಮ ದೇಹದ ಪ್ರತಿ ಭಾಗಕ್ಕೂ ಪ್ರತಿಯೊಂದು ಜೀವ ಕಣಕ್ಕೂ ಆಮ್ಲಜನಕ ಅಂದ್ರೆ ಆಕ್ಸಿಜನ್ ಸಿಗತ್ತೆ. As a laboratory medicine professional ನಾನು ರಕ್ತನ ನೋಡೋ ರೀತಿನಲ್ಲಿ ರಕ್ತದಲ್ಲಿ ಏನೇನಿದೆ, ಒಂದು ಸೆಲ್ಸ್ ಅನ್ನೋ ಭಾಗ ಇದೆ, ಇನ್ನೊಂದು ದ್ರವ್ಯದ ಭಾಗ ಇದೆ. ಸೆಲ್ ಭಾಗದಲ್ಲಿ ಮೂರು ತರದ ಸೆಲ್ಸ್ ಇದೆ. ಒಂದು ರೆಡ್ ಬ್ಲಡ್ ಸೆಲ್ ಅಂದ್ರೆ ಕೆಂಪು ರಕ್ತ ಕಣ, ಇನ್ನ ಒಂದು W B C white blood cell ಅಂತಂದ್ರೆ ಬಿಳಿ ರಕ್ತ ಕಣ, ಮೂರನೇದು ಪ್ಲೇಟ್ಲೆಟ್ ಅಂತ. ಪ್ಲೇಟ್ಲೆಟ್ ಅಂದ್ರೆ ಅದು ಕಿರುಬಿಲ್ಲೆ ಅಂತ ಕರಿತೀವಿ, ಆದ್ರೆ ಎಲ್ರಿಗೂ ಗೊತ್ತಿರೋದು ಅದು ಪ್ಲೇಟ್ಲೆಟ್ ಅಂತಾನೆ. ಅದಲ್ದೇನೆ ದ್ರವ್ಯ ಫಾರ್ಮ್ಯಾಟ್ ಅಲ್ಲಿ ರಕ್ತ ಇದೆ, ಅದನ್ನ ಪ್ಲಾಸ್ಮಾ ಅಂತ ಕರಿತೀವಿ. ಈ ಕೆಂಪು ರಕ್ತ ಕಣದಲ್ಲಿ ಹಿಮೋಗ್ಲೋಬಿನ್ ಅನ್ನುವಂತಹ ಒಂದು ಪ್ರೋಟೀನ್ ಇದೆ. ಈ ಪ್ರೋಟೀನು ಕೆಂಪು ಬಣ್ಣದಲ್ಲಿದೆ. ಸೊ ಈ ಕೆಂಪು ಬಣ್ಣದ ವರ್ಣ ದ್ರವ್ಯದಿಂದಾಗಿನೇ ನಮಗೆ ರಕ್ತಕ್ಕೆ ಕೆಂಪು ಬಣ್ಣ ಬಂದಿರೋದು.
ಸಾಮಾನ್ಯವಾಗಿ ಆರೋಗ್ಯವಂತ ಮನುಷ್ಯನಲ್ಲಿ ರಕ್ತ ಎಷ್ಟಿರ್ಬೇಕು? ಪುರುಷರಿಗೂ ಮಹಿಳೆಯರಿಗೂ ಇದರಲ್ಲಿ ಏನಾದ್ರೂ ವ್ಯತ್ಯಾಸಗಳಿರತ್ತಾ?
ಹೌದು, ಈಗ ಆರೋಗ್ಯವಂತ ಮನುಷ್ಯನಲ್ಲಿ ರಕ್ತ ಆಸ್ ಸಚ್ ನಾನು ತಗೊಂಡ್ರೆ ಒಂದ್ ಐದು ಲೀಟರ್ ಅಷ್ಟು ರಕ್ತ ಹರಿತಾ ಇರತ್ತೆ at any given point of time. ಆ ರಕ್ತದಲ್ಲಿರುವಂತಹ ಸೆಲ್ಸ್ ಅನ್ನ ನಾನು ನೋಡಕ್ ಹೋದ್ರೆ, ಈಗ ಕೆಂಪು ರಕ್ತ ಕಣ ಅದರಲ್ಲಿರುವಂತಹ ಹಿಮೋಗ್ಲೋಬಿನ್, ಅದನ್ನ ಯೂಶುವಲಿ ರಕ್ತದ ಪ್ರಮಾಣ ಕಡಿಮೆ, Anemia ಅಂತಂದ್ರೆ ಏನು, ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಇದೆ ಅಂತ. ಸೊ ಆ ಹಿಮೋಗ್ಲೋಬಿನ್ ಪ್ರಮಾಣ ಹೆಣ್ಣು ಮಕ್ಕಳಲ್ಲಿ ಹನ್ನೆರಡು ಪಾಯಿಂಟ್ ಐದರಿಂದ ಹದಿನಾಲ್ಕು ಪಾಯಿಂಟ್ ಐದು ಗ್ರಾಮ್ಸ್ ಪರ್ ಡೆಸಿಲೀಟರ್ನಷ್ಟು ಇರಬೇಕು. ಇದು ನೀವು ರಕ್ತವನ್ನ ಲ್ಯಾಬೊರೇಟರಿಯಲ್ಲಿ ಪರೀಕ್ಷೆಗೆ ಕೊಟ್ಟಾಗ ಲ್ಯಾಬೊರೇಟರಿನಲ್ಲಿ ನಾವು ಮಿಷಿನ್ಗಳಲ್ಲಿ ರಕ್ತವನ್ನು ಅನಲೈಸ್ ಮಾಡಿದಾಗ ಸಿಗುವಂತಹ ರಿಸಲ್ಟ್. ಈಗ ಪುರುಷರಲ್ಲಿ ಅದೇನೇ ಹಿಮೋಗ್ಲೋಬಿನ್ ಹದಿಮೂರು ಪಾಯಿಂಟ್ ಐದರಿಂದ ಹದಿನಾರು ಪಾಯಿಂಟ್ ಐದು ಗ್ರಾಮ್ಸ್ ಪರ್ ಡೆಸಿಲೀಟರ್ ಅಷ್ಟು ಇರಬೇಕು. ಆವಾಗ ಅದು ನಾರ್ಮಲ್ ಹಿಮೋಗ್ಲೋಬಿನ್ ಕಾನ್ಸಂಟ್ರೇಷನ್ ಅಲ್ಲಿ ಬರುತ್ತೆ. ಯಾರಿಗೇ ಆಗ್ಲಿ ಈಗ ನಾನು ಹೇಳಿದ್ದರ ಪ್ರಮಾಣಕ್ಕಿಂತ ಕಡಿಮೆ ಬಂತು ಹಿಮೋಗ್ಲೋಬಿನ್ ಅಂದ್ರೆ ಅದನ್ನ Anemia ಅಂತ ಕರಿತೀವಿ.
ಡಾಕ್ಟರ್, ಈಗ ನೀವು ಹೇಳಿದ್ರಿ ಪುರುಷರಿಗೂ ಮಹಿಳೆಯರಲ್ಲೂ ವ್ಯತ್ಯಾಸ ಇದೆ, ಯಾಕೆ? ಏನಾದ್ರೂ ಕಾರಣಗಳಿದೆಯಾ ಇದಕ್ಕೆ?
ಕಾರಣ ಅಂತ ಸ್ಪೆಸಿಫಿಕ್ ಆಗೇನಿಲ್ಲ. ಹಾಗೆ ನೋಡ್ತಾ ಹೋದ್ರೆ ಸರ್ಫೇಸ್ ಏರಿಯಾ ಪುರುಷರಲ್ಲಿ ಜಾಸ್ತಿ, ನಮ್ಮ ಮಹಿಳೆಯರಲ್ಲಿ ಸರ್ಫೇಸ್ ಏರಿಯಾ ಕಡಿಮೆ. ಸರ್ಫೇಸ್ ಏರಿಯಾ ಪ್ರಕಾರನೇ ನಮ್ದು ಬ್ಲಡ್ ವೆಸಲ್ಸ್ ಅಷ್ಟು ಇರುತ್ತೆ. ಆ ಬ್ಲಡ್ ವೆಸಲ್ಸ್ ಅಲ್ಲಿ ರಕ್ತ ಹರಿತಾ ಇರತ್ತೆ. ಅದ್ರ ಪ್ರಕಾರವಾಗಿ ಕೆಂಪು ರಕ್ತ ಕಣಗಳು ಹೆಚ್ಚಿಗೆ ಇರುತ್ತೆ ಪುರುಷರಲ್ಲಿ. ಅದೇ ಪ್ರಕಾರ ಮಹಿಳೆಯರಲ್ಲಿ ಕೆಂಪು ರಕ್ತ ಕಣಗಳು ಕಡಿಮೆ ಇರುತ್ತೆ. ಸೊ ಕೆಂಪು ರಕ್ತ ಕಣದ ಒಳಗಡೆ ಹಿಮೋಗ್ಲೋಬಿನ್ ಇರೋದ್ರಿಂದ ಈ ಒಂದು ವ್ಯತ್ಯಾಸ ಇದೆ.
ಹಾಗಾದ್ರೆ ನಿಮ್ಮ ಮಾತಿನಿಂದ ಹೇಳೋದಾದ್ರೆ ಕೆಂಪು ಕಣಗಳು ರಕ್ತದಲ್ಲಿ ಕಡಿಮೆ ಆದರೆ, ಅದರ ಕೊರತೆ ಬಂದರೆ ಅದನ್ನ Anemia ಅಂತ ಹೇಳ್ತೀವಿ.
ಎಕ್ಸಾಕ್ಟ್ಲಿ.
ಯಾವಾಗ ರಕ್ತದ ಕೊರತೆ ದೇಹದಲ್ಲಿ ಉಂಟಾಗತ್ತೆ?
ಈ ಹಿಮೋಗ್ಲೋಬಿನ್ನು ಮತ್ತೆ ಕೆಂಪು ರಕ್ತದ ಕಣ ಏನಿದೆ ಅದು ಸರಿಯಾಗಿ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗಬೇಕು. ಬೋನ್ ಮ್ಯಾರೋ ಅಂತ ಏನು ಕರಿತೀವಿ, ಈ ಒಂದು ಮೂಳೆಯಲ್ಲಿ ಒಳಗಡೆಗೆ ರಕ್ತ ಮಜ್ಜೆ ಅಂತ ಇರುತ್ತೆ, ಅದು ಬೋನ್ ಮ್ಯಾರೋ. ಅಲ್ಲಿ ಉತ್ಪತ್ತಿ ಆಗತ್ತೆ. ಅಲ್ಲಿಂದ ಉತ್ಪತ್ತಿಯಾಗಿ ಅದು ಸರ್ಕ್ಯುಲೇಷನ್ ಅಲ್ಲಿ ನಮ್ಮ ರಕ್ತನಾಳಗಳಲ್ಲಿ ಬರುತ್ತೆ. ಈ ಉತ್ಪತ್ತಿ ಆಗೋದ್ರಿಂದ ಹಿಡಿದು ಆಚೆ ಬಂದು ಹೇಗೆ ಸರ್ಕ್ಯುಲೇಟ್ ಆಗತ್ತೆ, ಆಮೇಲೆ ಕಡೆನಲ್ಲಿ ಈ ಕೆಂಪು ರಕ್ತ ಕಣಗಳು ಸತ್ ಹೋಗುತ್ತೆ ಮೂರು ತಿಂಗಳಾದ್ಮೇಲೆ. ಇಷ್ಟರ ಮಧ್ಯದಲ್ಲಿ ಆ ಜರ್ನಿನಲ್ಲಿ ಎಲ್ಲಿ ಏರುಪೇರಾದ್ರೂ ರಕ್ತದ ಪ್ರಮಾಣ ಕಡಿಮೆ ಆಗುತ್ತೆ.
ಅದಕ್ಕೆ ಹೇಳೋದು ಪ್ರತಿ ಮೂರು ತಿಂಗಳಿಗೆ ರಕ್ತದಾನ ಮಾಡಬಹುದು, ಯಾಕೆಂದ್ರೆ ಪ್ರತಿ ಮೂರು ತಿಂಗಳಿಗೆ ಹೊಸ ರಕ್ತ ಕಣಗಳು ಉಂಟಾಗತ್ತೆ ಅಂತ.
ಅದು ಕಂಟಿನ್ಯೂಸ್ ಆಗಿ ನಡೀತಾನೆ ಇರತ್ತೆ. ಆದ್ರೆ ಒಂದು ಸಲ ರಕ್ತದಾನ ಮಾಡಿದ ಮೇಲೆ ಅದರಷ್ಟು ಅಮೌಂಟ್ ವಾಪಸ್ ನಮ್ಮ ಬಾಡಿನಲ್ಲಿ ಚೆನ್ನಾಗಿ ಸಿಂಥಸೈಸ್ ಆಗಿ ಇನ್ನೊಂದ್ ಸರ್ತಿ ನಾವು ರಕ್ತದಾನ ಮಾಡಬಹುದು ಅನ್ನೋದು ಮೂರು ತಿಂಗಳದ್ದು ಆ ಗ್ಯಾಪ್ ಕೊಟ್ಟಿರೋದು ಆ ರೀಸನ್ಗೆ.
ಓಕೆ ಡಾಕ್ಟ್ರೆ, ಈಗ ರಕ್ತಹೀನತೆ ಅಥವಾ ಅನಿಮಿಯಾದಲ್ಲಿ ಯಾವುದಾದ್ರೂ ವಿಧಗಳಿದೆಯಾ? ಇದ್ರೆ ಅವು ಯಾವುದು?
ಈಗ they there are many reasons Anemia ಯಾಕೆ ಆಗಬಹುದು ಅನ್ನೋದ್ರಲ್ಲಿ ನಾವು ಬೇರೆ ಬೇರೆ ಥರ ವಿಭಜನೆ ಮಾಡ್ತೀವಿ. ಒಂದು ಪೌಷ್ಟಿಕಾಂಶದ ಆಹಾರದ ಕೊರತೆಯಿಂದ ಆಗುವಂತಹ Anemia, ಅದನ್ನು ನಾವು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ Anemia ಅಂತ ಕರಿತೀವಿ. ಅದರಲ್ಲಿ ಎಲ್ರಿಗಿಂತ ಮೊದಲಿರುವಂಥ Anemia ಸಾಮಾನ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಇರುವಂತಹ ತುಂಬ ಜನ ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವಂತಹ Anemia ಐರನ್ ಡೆಫಿಷಿಯನ್ಸಿ Anemia ಅಂತ, ಅಂದ್ರೆ ಕಬ್ಬಿಣಾಂಶದ ಕೊರತೆಯಿಂದ ಉಂಟಾಗುವ ರಕ್ತಹೀನತೆ. ಇದು ಯಾಕೆ ಇಷ್ಟು ಇಂಪಾರ್ಟೆಂಟ್ ಆಗತ್ತೆ? ಈ ಕಬ್ಬಿಣಾಂಶ ಅಂದ್ರೆ ಐರನ್ ಏನಿದೆ ಅದು ಹಿಮೋಗ್ಲೋಬಿನ್ ಏನ್ ಹೇಳಿದೆ ನಾನು, ಅದನ್ನ ಉತ್ಪಾದನೆ ಮಾಡೋದಕ್ಕೆ ತುಂಬಾ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಸೊ ಕಬ್ಬಿಣಾಂಶ ನಮ್ಮ ದೇಹದಲ್ಲಿ ಇಲ್ಲದೆ ಇರುವಾಗ ಏನಾಗುತ್ತೆ, ಚೆನ್ನಾಗಿ ಹಿಮೋಗ್ಲೋಬಿನ್ ಉತ್ಪತ್ತಿ ಆಗೋದಿಲ್ಲ, ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಆಗುತ್ತೆ. ಅದರಿಂದಾಗಿ ನಮ್ಮ ದೇಹದಲ್ಲಿ ನಮ್ಮ ಕೆಂಪು ರಕ್ತ ಕಣಗಳಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಆಗುತ್ತೆ. ಎರಡನೆಯದು ವಿಟಮಿನ್ ಬಿ ಟ್ವೆಲ್ ಅನ್ನುವಂತಹ ಒಂದು ವಿಟಮಿನ್ ಇದೆ. ಅದನ್ನು ನಮ್ಮ ಕೆಂಪು ರಕ್ತ ಕಣಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂತಹ ಒಂದು ವಿಟಮಿನ್. ಅದರ ಕೊರತೆ ಆದಾಗ್ಲೂ ಒಂದು Anemia ಆಗುತ್ತೆ. ಅದನ್ನ vitamin B twelve deficiency anaemia ಅಂತ ಕರಿತೀವಿ. ಮೂರನೇದು ಫೋಲಿಕ್ ಆಸಿಡ್ ಡೆಫಿಷಿಯನ್ಸಿ Anemia. ಇದು ಫೋಲಿಕ್ ಆಸಿಡ್ ಅಥವಾ ಫೋಲೇಟ್ ಅನ್ನುವಂತಹದ್ದು ಇನ್ನೊಂದು ಥರದ ವಿಟಮಿನ್. ಇದರ ಕೊರತೆಯಿಂದಾಗಿನೂ Anemia ಉಂಟಾಗಬಹುದು. ಇದೆಲ್ಲಾನು ನಾವು ಸರಿಯಾಗಿ ಊಟ ತಿಂಡಿ ಮಾಡದೆ ನಾವಾಗ ನಾವೇ ಮಾಡ್ಕೊಳ್ಳುವಂತಹ ರಕ್ತಹೀನತೆ.
ಅಂದ್ರೆ ಅನಿಮಿಯಾದಲ್ಲಿ ಬೇರೆ ಬೇರೆ ವಿಧಗಳಿದೆ. ಬಿ ಟ್ವೆಲ್ ಡಿಫಿಷಿಯನ್ಸಿ ಕೂಡ ರಕ್ತಹೀನತೆ ಅನಿಮಿಯಾಗೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ. ಹಾಗೆ ಫೋಲಿಕ್ ಆಸಿಡ್ ನಮ್ಮಲ್ಲಿ ಕಡಿಮೆ ಆದ್ರೂ ರಕ್ತಹೀನತೆ ಆಗತ್ತೆ ಅಂತ ಹೇಳ್ತಾ ಇದ್ದೀರಾ. ಈ ರಕ್ತಹೀನತೆಯ ಲಕ್ಷಣಗಳು ಏನು ಡಾಕ್ಟ್ರೆ? ಹೇಗೆ ಗೊತ್ತಾಗತ್ತೆ? ಯಾವಾಗ ಗೊತ್ತಾಗತ್ತೆ ನಮ್ಗೆ?
ರಕ್ತಹೀನತೆಯ ಲಕ್ಷಣಗಳು ನಿಧಾನವಾಗಿ ಗೋಚರಿಸಕ್ ಶುರುವಾಗುತ್ತೆ. ಸುಸ್ತಾಗೋದು, ದಿನ ಮಾಡ್ತಿದ್ದಿದ್ ಕೆಲ್ಸಕ್ಕಿಂತ ಒಂಚೂರು ಜಾಸ್ತಿ ಕೆಲಸ ಮಾಡಿದ್ರು ಆಗಲ್ಲಪ್ಪ ನನ್ನ ಕೈನಲ್ಲಿ ಅನ್ಸೋದು, ಮೆಟ್ಲು ಒಂದು ಮಹಡಿ ಹತ್ತಿ ಎರಡನೇ ಮಹಡಿ ಹತ್ತೋ ಅಷ್ಟೊತ್ತಿಗೆ ಸುಸ್ತಾಗೋದು, ಇದೆಲ್ಲ ತುಂಬಾ ಸಟಲ್ ಇಂಡಿಕೇಟರ್ಸ್ ಆಫ್ Anemia. ಅದಲ್ದೇನೆ ಒಂದು ನೂರು ಮೀಟರ್ ನಡೆದ ತಕ್ಷಣ ಏದುಸಿರು ಬರುವಂತಹದ್ದು ಅನಿಮಿಯಾದ ಒಂದು ಇಂಪಾರ್ಟೆಂಟ್ ಲಕ್ಷಣ ಆಗುತ್ತೆ. ಅದಲ್ದೇನೆ ಬಿಳಚ್ಕೋತಾರೆ, ಅಂದ್ರೆ ಪೇಲ್ ಅಂತ ಕರಿತೀವಿ ನಾವ್ ಅದನ್ನ. ನೋಡೋದಕ್ಕೆ ಬಿಳಚ್ಕೊಂಡಿರ್ತಾರಲ್ಲ, ಅವರಲ್ಲಿ ರಕ್ತದ ಕಣ ಕಡಿಮೆ ಆಗಿರುತ್ತೆ. ನಮ್ಮ ಉಗುರುಗಳಲ್ಲಿ, ಉಗುರುಗಳ ಮೇಲೆ ಬಿಳಿಯಾದ ಒಂಥರ ಗೆರೆಗಳು ಬರಕ್ ಶುರುವಾಗತ್ತೆ. ಇದೆಲ್ಲ ತುಂಬಾ ಸಿವಿಯರ್ ಅನಿಮಿಯಾಗ ಹೋಗ್ತಾ ಹೋಗ್ತಾ ಉಂಟಾಗುವಂತಹ ಲಕ್ಷಣಗಳು. ಇದ್ಯಾವ ಲಕ್ಷಣಗಳು ಕಂಡು ಬಂದ್ರೂ ಸಹ ನಿಮ್ಮ ವೈದ್ಯರನ್ನ ನೀವು ಸಂಪರ್ಕಿಸಬೇಕು. ಅವ್ರು ಪರೀಕ್ಷೆ ಮಾಡಿಸ್ತಾರೆ, ನೋಡ್ತಾರೆ ಏನಾಗಿದೆ ಅಂತ, ಅದರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತಾರೆ.
ಡಾಕ್ಟರ್, ನೀವು ಹೇಳಿದ ಹಾಗೆ ಈಗ ಬಿಳಚ್ಕೊಳ್ಳೋದಾಗ್ಲಿ, ಎದುರುಸಿರು ಬರೋದಾಗ್ಲಿ, ಒಂದಷ್ಟು ನಡೆದ ತಕ್ಷಣ ಸುಸ್ತಾಗೋದಾಗ್ಲಿ, ದಿನನಿತ್ಯ ಮಾಡುವಾಗ ಕೆಲಸಗಳನ್ನ ಚಟುವಟಿಕೆಯಿಂದ ಇರಕ್ ಆಗದೆ ಸುಸ್ತಾದಾಗ ಈ ತರ Anemia ಆಗಿರಬಹುದು, ಹಿಮೋಗ್ಲೋಬಿನ್ ಕಡಿಮೆ ಆಗಿರ್ಬೋದು ಅಂತ ಹೇಳ್ತಾ ಇದ್ದೀರಾ. ಅಂದ್ರೆ ರಕ್ತದಲ್ಲಿ ನೀವು ಮೊದಲೇ ತಿಳಿಸಿದ ಹಾಗೆ ಸುಮಾರು ಅಂಶಗಳು ಇದೆ, ಅದರಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಆದ್ರೆ ಮಾತ್ರ ಈ ಲಕ್ಷಣಗಳು ಕಾಣಿಸುತ್ತಾ ಹೇಗೆ?
ಹಿಮೋಗ್ಲೋಬಿನ್ ಕಡಿಮೆ ಆದಾಗ ಈ ಲಕ್ಷಣಗಳು ಖಂಡಿತ ಕಾಣಿಸುತ್ತೆ. ಆದರೆ ಈ ಏದುಸಿರು ಬರೋದು, ಸುಸ್ತಾಗೋದು ಬೇರೆ ಕಾರಣಗಳಿಂದನೂ ಆಗಿರಬಹುದು. ಕಾಮನೆಸ್ಟ್ ಫಸ್ಟ್ ಥಿಂಗ್ಸ್ ಫಸ್ಟ್, ತುಂಬಾ ಸಾಮಾನ್ಯವಾಗಿ ಏನೇನನ್ನು ನಾವು ನೋಡ್ತೀವಿ ಅದನ್ನ ನಾವು ಮೊದಲು ಯೋಚನೆ ಮಾಡ್ತೀವಿ. ಸೊ ಒಂದು ಮಹಿಳೆ ಬಂದ್ರು in the age group of twenty five to sixty ಒಳಗಿರುವಂತಹ ಒಬ್ರು ಮಹಿಳೆ ಬಂದ್ರು ನನ್ನ ಹತ್ರ. ಅವರಿಗೆ ಸುಸ್ತಾಗ್ತಾ ಇದೆ, ಕೆಲಸ ಮಾಡಕ್ ಆಗ್ತಾ ಇಲ್ಲ, ಮನೆಯಲ್ಲಿ ಅಡುಗೆ ಮಾಡಕ್ ಒಂದು ಅರ್ಧ ಗಂಟೆ ಜಾಸ್ತಿ ನಿಂತ್ಕೊಂಡ್ರೆ ನಂಗೆ ಸುಸ್ತಾಗ್ತಾ ಇದೆ ಅಂತ ಬಂದ್ರು ಅಂದ್ರೆ ನಾನು ಮೊದಲು ಯೋಚನೆ ಮಾಡೋದು Anemia ಬಗ್ಗೆ. ಅದಲ್ಲದೆ ಲಕ್ಷಣಗಳಿರುತ್ತೆ. ನಾವು ಕಣ್ಣನ್ನ ಕೆಳ ತುದಿಯಲ್ಲಿ ಸ್ಕ್ಲೀರಾ ಅಂತ ಏನಿರುತ್ತೆ ಅದನ್ನ ನೋಡ್ತೀವಿ. ಅದು ಸಾಮಾನ್ಯವಾಗಿ ಒಂದು ಪಿಂಕ್ ಗುಲಾಬಿ ಬಣ್ಣದಲ್ಲಿರುತ್ತೆ, ತಿಳಿ ಗುಲಾಬಿ ಬಣ್ಣದಲ್ಲಿ. ಆದ್ರೆ ಅದು ಪೂರ್ತಿ ಬಿಳಿ ಆಗಿದ್ರೆ ಆಗ ಅದು ಪ್ಯಾಲರ್ ಅಂತ ಅಂದ್ರೆ ಅನೀಮಿಯಾದ ಲಕ್ಷಣ ಅದು. ಸೊ ಈ ತರ ನೋಡ್ಕೊಂಡು ಹೋದಾಗ ಗೊತ್ತಾಗತ್ತೆ ನಮ್ಗೇನು ಅಂತ.
ರಕ್ತಹೀನತೆಯ ಲಕ್ಷಣಗಳನ್ನ ಹೇಳಿದ್ರಿ, ತಿಳಿಸಿದ್ರಿ ಡಾಕ್ಟ್ರೆ. ಈಗ ರಕ್ತಹೀನತೆಗೆ ಕಾರಣಗಳೇನು, ಹಾಗೆ ಅದನ್ನ ಪರೀಕ್ಷೆಗಳನ್ನ ಹೇಗೆ ಮಾಡಿಸ್ಕೊಳ್ಬೇಕು, ಯಾವ ರೀತಿ ಪರೀಕ್ಷೆಗಳಿರತ್ತೆ, ಹೇಗೆ ನೀವು ಡಯಾಗ್ನೈಸ್ ಮಾಡ್ತೀರಾ ಅದನ್ನ?
ಈಗ ಈ ಥರದ ಲಕ್ಷಣಗಳಿಂದ ಯಾವುದಾದ್ರೂ ಪೇಷಂಟು ಡಾಕ್ಟರ್ ಹತ್ರ ಬಂದಾಗ ಅವರು Anemia ಇರಬಹುದು ಅಂತ ಸಸ್ಪೆಕ್ಟ್ ಮಾಡಿ ರಕ್ತದ ಪರೀಕ್ಷೆಗಳನ್ನು ಬರೆದು ಕೊಡ್ತಾರೆ. ಆ ರಕ್ತದ ಪರೀಕ್ಷೆನಲ್ಲಿ ಒಂದು ಕಂಪ್ಲೀಟ್ ಬ್ಲಡ್ ಕೌಂಟ್ ಅಂತ ಇರುತ್ತೆ, ಅದರಲ್ಲಿ ಹಿಮೋಗ್ಲೋಬಿನ್ ಕೂಡ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಬರೀ ಹಿಮೋಗ್ಲೋಬಿನ್ ಪರೀಕ್ಷೆ ಮಾಡಿಸ್ತಾರೆ, ಅದನ್ನು ಮಾಡಿಸಬಹುದು. ಆದರೆ ಕಂಪ್ಲೀಟ್ ಬ್ಲಡ್ ಕೌಂಟ್ ಅನ್ನೋ ಪರೀಕ್ಷೆ ಮಾಡಿದಾಗ ನಮಗೆ ಕೆಂಪು ರಕ್ತ ಕಣ ಎಷ್ಟಿದೆ, ಹಿಮೋಗ್ಲೋಬಿನ್ ಎಷ್ಟಿದೆ, ಬಿಳಿ ರಕ್ತ ಕಣ ಎಷ್ಟಿದೆ, ಬೇರೆ ಇನ್ನೇನಾದರೂ ತೊಂದರೆ ಆಗಿದೆಯಾ, ಪ್ರತಿಯೊಂದು ಗೊತ್ತಾಗುತ್ತೆ ಆ ಪರೀಕ್ಷೆಯಲ್ಲಿ. ಆ ಪರೀಕ್ಷೆ ಮಾಡಿ ನೋಡಿದಾಗ ಈಗ ಹಿಮೋಗ್ಲೋಬಿನ್ ನಾನು ಆಗಲೇ ಏನು ಹೇಳಿದೆ, ಮಹಿಳೆಯರಲ್ಲಿ ಹನ್ನೆರಡು ಪಾಯಿಂಟ್ ಐದು ಗ್ರಾಮ್ಸ್ ಪರ್ ಡೆಸಿಲೀಟರ್ಗಿಂತ ಕಡಿಮೆ ಇದ್ದಾಗ ಅಥವಾ ಪುರುಷರಲ್ಲಿ ಹದಿನಾಲ್ಕು ಪಾಯಿಂಟ್ ಐದು ಗ್ರಾಮ್ಸ್ ಪರ್ ಡೆಸಿಲೀಟರ್ಗಿಂತ ಕಡಿಮೆ ಇದ್ದಾಗ ಅದನ್ನು ನಾವು Anemia ಅಂತ ಹೇಳ್ತೀವಿ. ಯಾವ ಥರದ Anemia ಅಂತ ನೋಡೋದಕ್ಕೆ ಇನ್ನೊಂದು ಥರದ ಪರೀಕ್ಷೆ ಮಾಡ್ತೀವಿ. ಕಬ್ಬಿಣ ಅಂಶವನ್ನು ನಾವು ರಕ್ತದಲ್ಲಿ ಎಷ್ಟಿದೆ ಆ ಪ್ರಮಾಣ ಅನ್ನೋದನ್ನ ನಾವು ಪರೀಕ್ಷೆ ಮಾಡಿ ಒಂದು ರಿಸಲ್ಟ್ ಕೊಡ್ತೀವಿ. ಕಬ್ಬಿಣದ ಅಂಶ ಕಡಿಮೆ ಬಂದಾಗ ಇದು ಐರನ್ ಡೆಫಿಷಿಯನ್ಸಿ Anemia ಅನ್ನೋದು ಗೊತ್ತಾಗುತ್ತೆ. ವಿಟಮಿನ್ ಬಿ ಟ್ವೆಲ್ವ್, ಫೋಲೇಟ್, ಇದೇ ಥರ ಈ ಎರಡು ವಿಟಮಿನ್ಗಳ ಪ್ರಮಾಣ ಎಷ್ಟಿದೆ ರಕ್ತದಲ್ಲಿ ಅನ್ನೋದನ್ನ ನಾವು ಲ್ಯಾಬೊರೇಟರಿನಲ್ಲಿ ಪರೀಕ್ಷೆ ಮಾಡಬಹುದು. ಅದರಿಂದ ಗೊತ್ತಾದ್ಮೇಲೆ ಕಡಿಮೆ ಇತ್ತು ಅಂದ್ರೆ ಅದರದ್ದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು.
ಈ ರಕ್ತ ಕಡಿಮೆ ಅಥವಾ ರಕ್ತಹೀನತೆ ಆಗದ ರೀತಿ ನೋಡ್ಕೊಳ್ಳೋದು ಹೇಗೆ?
ರಕ್ತಹೀನತೆ ಈಗ ನಾನು ಹೇಳಿರೋ ಅಷ್ಟು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ Anemia. ಇದನ್ನ ಆಗದೆ ನೋಡ್ಕೊಳ್ಳೋದಕ್ಕೆ ಪೌಷ್ಟಿಕವಾದ ಆಹಾರವನ್ನು ತಗೋಬೇಕು. ಈಗ ಕಬ್ಬಿಣಾಂಶ ಯಾವುದ್ರಲ್ಲಿ ಜಾಸ್ತಿ ಇದೆ? ಸೊಪ್ಪು, ತರಕಾರಿ, ಮೊಳಕೆ ಕಟ್ಟಿದ ಕಾಳುಗಳು, ರಾಗಿಯಲ್ಲಿ ಕಬ್ಬಿಣಾಂಶ ತುಂಬಾ ಚೆನ್ನಾಗಿದೆ. ಅದಲ್ಲದೆ ನಾನ್ ವೆಜ್ ತಿನ್ನೋರಾದ್ರೆ ಮೊಟ್ಟೆ ತಿನ್ಬಹುದು, ಇಲ್ಲ ಮಾಂಸ ತಿನ್ಬಹುದು, ಅದರಲ್ಲೂ ಇದೆ. Vitamin B twelve actually vegetarians ಅಲ್ಲಿ ತುಂಬಾ ಕೊರತೆ ಕಂಡು ಬಂದೇ ಬರತ್ತೆ. ಏಕೆಂತಂದ್ರೆ ಅದು ನಮಗ್ ಸಿಗೋದು ಸ್ವಲ್ಪ ಮಟ್ಟಕ್ಕೆ ಹಾಲು ಮತ್ತು ಮೊಸರಿನಲ್ಲಿ ಮಾತ್ರ. ಅದನ್ನ ಬಿಟ್ರೆ ಬೇರೆ ಯಾವ್ದ್ರಲ್ಲೂ ನಮಗ್ ಅಷ್ಟಾಗಿ ವಿಟಮಿನ್ ಬಿ ಟ್ವೆಲ್ವ್ ಸಿಕ್ಕೋದಿಲ್ಲ. ಆದ್ರಿಂದ ವೆಜಿಟೇರಿಯನ್ಸು ಚೆನ್ನಾಗಿ ಮಿಲ್ಕ್ ಮತ್ತು ಮಿಲ್ಕ್ ಪ್ರಾಡಕ್ಟ್ಸ್ನ ಸೇವಿಸಬೇಕಾಗತ್ತೆ. ನಾನ್ ವೆಜಿಟೇರಿಯನ್ಸ್ಗೆ ಮಾಂಸ ಸೇವನೆಯಿಂದ ಅಥವಾ ಮೊಟ್ಟೆ ಸೇವನೆಯಿಂದ ಅವ್ರಿಗೆ ಚೆನ್ನಾಗಿ ಇರುವಂಥ ಪ್ರಮಾಣದಲ್ಲಿ ವಿಟಮಿನ್ ಬಿ ಟ್ವೆಲ್ವ್ ಮತ್ತು ಫೋಲಿಕ್ ಆಸಿಡ್ ಸಿಗುತ್ತೆ. ಅನಿಮಿಯಾನ ತಡೆಗಟ್ಟಕ್ಕೆ ಸಾಧ್ಯ ಆಗುತ್ತೆ.
ಈಗ ರಕ್ತಹೀನತೆಯಿಂದ ಅಥವಾ ಅನಿಮಿಯಾ ಇಂದ ದೀರ್ಘಕಾಲದ ಸಮಸ್ಯೆಗಳು ಏನಾದ್ರೂ ಆಗಬಹುದಾ? ಯಾಕೆಂದ್ರೆ ದಿನನಿತ್ಯದ ಒತ್ತಡದಲ್ಲಿ ನಾವು ನಮ್ಮನ್ನ ನೋಡ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೇವೆ. ಸೊ ಏನೋ ಒಂಚೂರು ಸುಸ್ತಾಗತ್ತೆ, ಸ್ಟ್ರೆಸ್, ಈಗ ಅದೊಂದು ಪದ ಎಲ್ಲರೂ ಉಪಯೋಗಿಸ್ತೀವಿ, ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೇನು ಪದ ಉಪಯೋಗಿಸೇ ಉಪಯೋಗಿಸ್ತೀವಿ, ಸ್ಟ್ರೆಸ್. ಈ ಸ್ಟ್ರೆಸ್ ಇಂದ ಆಗ್ತಾ ಇದೆ, ಸ್ವಲ್ಪ ರಿಲ್ಯಾಕ್ಸ್ ಆದ್ರೆ ಆಗತ್ತೆ, ಸ್ವಲ್ಪ ವಿಶ್ರಾಂತಿ ತಗೊಂಡ್ರೆ ಸರಿ ಹೋಗತ್ತೆ, ಈ ಸುಸ್ತು ಏನಲ್ಲ, ಈ ನೆಗ್ಲಿಜೆನ್ಸಿ ನಮ್ಮಲ್ಲಿ ತುಂಬಾನೇ ಇದೆ. ಅದ್ರಲ್ಲಂತೂ ಮಹಿಳೆಯರಲ್ಲಿ ತುಂಬಾನೇ ನೋಡ್ತೀವಿ. ಸೊ ಈ ತರ ಇದ್ದಾಗ, ನಾವು ನಮ್ಮನ್ನ ನೋಡ್ಕೊಳ್ಳದೆ ಇದ್ದಾಗ ಈ ಕೊರತೆಯಿಂದ ದೀರ್ಘಕಾಲದ ಸಮಸ್ಯೆಗಳೇನಾದ್ರೂ ಉಂಟಾಗಬಹುದಾ?
ಹೌದು, ದೀರ್ಘಕಾಲದ ಸಮಸ್ಯೆಗಳು ಅನಿಮಿಯಾಯಿಂದ ಬೇಕಾದಷ್ಟು ಹಲವಾರು ಥರದ ಪರಿಣಾಮ ಬೀರುತ್ತೆ. ಯಾಕೆ ಅಂತ ಅಂದರೆ ಹಿಮೋಗ್ಲೋಬಿನ್ ಏನು ಹೇಳಿದೆ ಅದು ನಮ್ಮ ದೇಹದ ಪ್ರತಿ ಜೀವಕಣಕ್ಕೂ ಆಮ್ಲಜನಕವನ್ನು ತಗೊಂಡು ಹೋಗಿ ಕೊಡುವಂಥ ಕೆಲಸ ಮಾಡುತ್ತೆ. ಈಗ Anemia ಆದಾಗ ಏನಾಗುತ್ತೆ, ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಆಕ್ಸಿಜನ್ ಕ್ಯಾರಿಯಿಂಗ್ ಕೆಪಾಸಿಟಿ ಅಂದರೆ ಆಮ್ಲಜನಕವನ್ನು ಪ್ರತಿಯೊಂದು ಜೀವಕೋಶಕ್ಕೂ ತಲುಪಿಸುವಂತಹ ಅದರದ್ದು ಏನು ಕ್ಷಮತೆ ಇರುತ್ತೆ ಅದು ತುಂಬ ಕಡಿಮೆ ಆಗೋಗುತ್ತೆ. ಸೊ ನಮ್ಮ ಜೀವಕೋಶಗಳಿಗೆ ಆಮ್ಲಜನಕ ಸಿಗದೆ ಸಿಗದೆ ಸಿಗದೇನೆ ಅದು ಕ್ರಾನಿಕ್ ಆಗಿ ತನ್ನ ಕೆಲಸವನ್ನು ಸರಿಯಾಗಿ ಮಾಡೋದಿಲ್ಲ, ಹಾರ್ಟ್ ಫೇಲ್ಯೂರ್ ಆಗತ್ತೆ. ನಾವು ನೆಗ್ಲೆಕ್ಟ್ ಮಾಡಿದ್ರೆ Anemia ಒಂಥರ ದೇಹಕ್ಕೆ ಮತ್ತು ಜೀವಕ್ಕೆ ಅಪಾಯಕಾರಿನೂ ಆಗಬಹುದು. ವಿಂಗಡಣೆ ಮಾಡುವಾಗ ಬೇರೆ ಬೇರೆ ತರದ Anemia ಹೇಳುವಾಗ ಒಂದು ಹೇಳಿದ್ದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ Anemia, ಅದ್ರ ಬಗ್ಗೆ ಇಷ್ಟೊತ್ತು ಮಾತಾಡಿದ್ವಿ. ಏಕೆ ಅಂತ ಅಂದ್ರೆ ಅದು ತುಂಬಾ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣುವಂತಹದ್ದು ಅಂತ. ಅದಲ್ಲದೆ ಬೇರೆ ವಿಧವಾದ ಅನಿಮಿಯಾಗಳು ಕೂಡ ಇದೆ. ಒಂದು ಅನುವಂಶಿಕವಾಗಿ ಬರುವಂತಹ Anemia ಕಾಯಿಲೆ, ಇದನ್ನ ನಾವು ಹಿಮೋಗ್ಲೋಬಿನೋಪತಿ ಅಂತ ಕರಿತೀವಿ. ಇದರಲ್ಲೇನಾಗುತ್ತೆ, ಹುಟ್ಟುತ್ತಾನೆ ಮಗುವಿಗೆ ಒಂದು ಜೆನೆಟಿಕ್ ಮ್ಯೂಟೇಷನ್ ಇಂದಾಗಿ ರಕ್ತದ ಪ್ರಮಾಣ ತುಂಬಾ ಕಡಿಮೆ ಇರುತ್ತೆ. ಆ ಉತ್ಪತ್ತಿ ಮಾಡುವಂತಹ ಏನು ಕ್ಷಮತೆ ಇರುತ್ತೆ ಅದು ಜೆನೆಟಿಕ್ ಮ್ಯೂಟೇಷನ್ನಿಂದ ಆಗಿ ತುಂಬ ಪ್ರಾಬ್ಲಮ್ ಆಗೋಗುತ್ತೆ. ಅದರಲ್ಲಿ ಎರಡು ವಿಧ ಇದೆ, ಒಂದು ಸಿಕಲ್ ಸೆಲ್ Anemia, ಇನ್ನೊಂದು ಥ್ಯಾಲಸೀಮಿಯಾ ಅಂತ. ಈ ಸಿಕಲ್ ಸೆಲ್ ಅನಿಮಿಯಾನಲ್ಲಿ ಏನಾಗುತ್ತೆ, ಒಂದು ಮ್ಯೂಟೇಷನ್ನಿಂದಾಗಿ ಹಿಮೋಗ್ಲೋಬಿನ್ ಮಾಲಿಕ್ಯೂಲ್ ಏನಿರುತ್ತೆ, ಆ ರೆಡ್ ಬ್ಲಡ್ ಸೆಲ್ ಅಂತ ಅಂದ್ರೆ ಕೆಂಪು ರಕ್ತ ಕಣದಲ್ಲಿ ನಾವು ಸಾಮಾನ್ಯವಾಗಿ ಅದು shape of R B C ಅಂತಂದ್ರೆ ಕೆಂಪು ರಕ್ತ ಕಣದ ಆಕಾರ ಬೈಕಾನ್ಕೇವ್ ಡಿಸ್ಕ್ ಶೇಪ್ ಅಂತ ಕರಿತೀವಿ. ಅಂದ್ರೆ ನಾವು ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಸುಮಾರು ರೌಂಡ್ ಆಗೇ ಇರುತ್ತೆ ಅದು. ಆದರೆ ಸಿಕ್ಕಲ್ ಸೆಲ್ ಅನೀಮಿಯಾನಲ್ಲಿ ಏನಾಗುತ್ತೆ, ಆ ಕೆಂಪು ರಕ್ತ ಕಣ ಏನಿರುತ್ತೆ ರೌಂಡ್ ಆಗಿ ಇರದೇನೇನೆ ಅದು ಒಂಥರ ಕ್ರೆಸೆಂಟ್ ಶೇಪ್ಡ್ ಅಥವಾ ಸಿಕ್ಕಲ್ ಶೇಪ್ ಅಂತ ಕರಿತೀವಿ. ಅಂದ್ರೆ ಈ ಚಂದ್ರ, ಚೌತಿಯ ಚಂದ್ರನ್ನೇನ್ ನೋಡ್ತೀವಿ, ಒಂದೇ ಒಂದು ಕಡ್ಡಿ ಸಿ ಆಕಾರದಲ್ಲಿ ಏನಿರುತ್ತೆ ಆ ಥರ ಆಗೋಗುತ್ತೆ. ಆಗ ಆಕ್ಸಿಜನ್ ಕ್ಯಾರಿಯಿಂಗ್ ಕೆಪಾಸಿಟಿ ಹಿಮೋಗ್ಲೋಬಿನ್ದು ತುಂಬಾ ಕಡಿಮೆ ಆಗೋಗುತ್ತೆ. ಅದ್ರಿಂದಾಗಿ ಸಿಕಲ್ ಸೆಲ್ Anemia ಮಕ್ಕಳಲ್ಲಿ ಬೇಗನೆ ಡಯಾಗ್ನೋಸ್ ಆಗುತ್ತೆ. ಆರು ತಿಂಗಳ ಆದ್ಮೇಲೆ ಆ ಮಕ್ಕಳಿಗೆ ಏನ್ ಮಾಡ್ತೀವಿ, ಟೆಸ್ಟ್ ಯಾವ್ದು ಮಾಡ್ತೀವಿ ಅಂತ ಅಂದ್ರೆ ಹಿಮೋಗ್ಲೋಬಿನ್ ಎಲೆಕ್ಟ್ರೋಫಾರಸಿಸ್ ಅನ್ನುವಂತಹ ಒಂದು ಪರೀಕ್ಷೆ ಮಾಡ್ತೀವಿ. ಅದರಲ್ಲಿ ನಮಗೆ ಹಿಮೋಗ್ಲೋಬಿನ್ ಎಸ್ ಅಂತ ಏನು ಕರಿತೀವಿ, ಈ ಹಿಮೋಗ್ಲೋಬಿನ್ ಎಸ್ಸಿನ ಪ್ರಮಾಣ ಜಾಸ್ತಿ ಬರುತ್ತೆ. ಆಗ ಸಿಕಲ್ ಸೆಲ್ Anemia ಡಯಾಗ್ನೋಸ್ ಮಾಡ್ತೀವಿ. ಈ ಮಕ್ಕಳನ್ನ ರಿಪೀಟೆಡ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ಸ್ ಕೊಡ್ತೀವಿ, ರಕ್ತವನ್ನು ಆಸ್ ಎ ಟ್ರೀಟ್ಮೆಂಟ್ ಕೊಡ್ತೀವಿ. There have been lot of advances in the treatment. So gene therapy ಇದೆ, ಜೀನ್ ಥೆರಪಿಯಿಂದ ಆಗ್ಬೋದು, ಇಲ್ಲ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಅಂದರೆ ಈ ಅಂಗಾಂಗ ಕಸಿ ಏನಿದೆ ಅದರಿಂದ ಈ ಕಾಯಿಲೆಯನ್ನು ಈಗ ನಾವು ಕ್ಯೂರ್ ಮಾಡ್ಬೋದು. ಇನ್ನೊಂದು ಅನುವಂಶಿಕವಾಗಿ ಬರುವಂತಹ Anemia ಬೀಟಾ ಥ್ಯಾಲಸೀಮಿಯಾ ಅಂತ. ಈ ಥ್ಯಾಲಸೀಮಿಯಾನಲ್ಲಿ ಎರಡು ಥರ ಇದೆ. ಒಂದು ಬೀಟಾ ಥ್ಯಾಲಸೀಮಿಯಾ ಟ್ರೇಟ್, ಇಂಥವ್ರಿಗೆ ಈ Anemia ಇರೋದು ಕಡಿಮೆ ಪ್ರಮಾಣದಲ್ಲಿರುತ್ತೆ, ಗೊತ್ತೇ ಆಗೋದಿಲ್ಲ. ಯಾವಾಗೋ ಒಂದ್ಸರ್ತಿ ಅವ್ರಿಗೆ ತುಂಬಾ ಇನ್ಫೆಕ್ಷನ್ ಆದಾಗ ಅಥವಾ ಬಾಡಿ ಮೇಲೆ ಏನ್ ಸ್ಟ್ರೆಸ್ ಆಗುತ್ತೆ, ಆ ಸ್ಟ್ರೆಸ್ ಆದಾಗ ಇದು ಜಾಸ್ತಿ Anemia ಥರದಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದನ್ನು ಹಿಮೋಗ್ಲೋಬಿನ್ ಎಲೆಕ್ಟ್ರೋಫಾರಸಿಸ್ ಅನ್ನೋ ಪರೀಕ್ಷೆನಲ್ಲಿ ಕಂಡು ಹಿಡಿತೀವಿ. ಕಂಡುಹಿಡಿದ್ಮೇಲೆ ಥ್ಯಾಲಸೀಮಿಯಾ ಟ್ರೇಟ್ ಇರೋರಿಗೆ ಜಾಸ್ತಿ ಟ್ರೀಟ್ಮೆಂಟ್ ಏನು ಬೇಕಾಗಲ್ಲ. ಒಂದ್ ಇಂಪಾರ್ಟೆಂಟ್ ಏನ್ ಮಾಡ್ ನೋಡ್ಕೋಬೇಕು ಅಂತಂದ್ರೆ ಅವರು ಮದುವೆ ಆಗುವಾಗ ಪಾರ್ಟ್ನರ್ಗೆ ಬೀಟಾ ಥ್ಯಾಲಸೀಮಿಯಾ ಟ್ರೇಟ್ ಇರಬಾರ್ದು. ಇದ್ದಾಯ್ತು ಅಂತಂದ್ರೆ ಅವ್ರಿಗೆ ಹುಟ್ಟುವ ಮಕ್ಕಳಿಗೆ ಬೀಟಾ ಥ್ಯಾಲಸೀಮಿಯಾ ಮೇಜರ್ ಕಾಯಿಲೆ ಬರುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಬೀಟಾ ಥ್ಯಾಲಸೀಮಿಯಾ ಮೇಜರ್ ಅಂತ ಅಂದ್ರೆ ಅದು ಕಂಪ್ಲೀಟ್ ಆಗಿ ಆ ಮಗುವಿನಲ್ಲಿ ಕಾಣಿಸ್ಕೊಳ್ಳೋಂಥ ಕಾಯಿಲೆ. ಈ ಮಗುನು ಒಂದು ವರ್ಷದ ಒಳಗಡೆನೆ ನಮಗ್ ಪ್ರೆಸೆಂಟ್ ಆಗುತ್ತೆ. ನಾವು ಕಾಯಿಲೆನ ಕಂಡು ಹಿಡಿತೀವಿ, ಟ್ರೀಟ್ಮೆಂಟಲ್ಲಿ ಇವ್ರುಗಳಿಗೆ ರಿಪೀಟೆಡ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ಸ್ನ ಕೊಡ್ತೀವಿ, ಆಮೇಲೆ ಬ್ಲ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ ಮಾಡಬೇಕಾಗತ್ತೆ.
ಡಾಕ್ಟರ್, ನೀವು ಹೇಳಿದ್ರಿ ಹುಟ್ಟುವಂಥ ಮಕ್ಕಳಲ್ಲೂ ಕೂಡ ಥ್ಯಾಲಿಸೇಮಿಯಾ ಇರಬಹುದು, ಅದು ಹುಟ್ಟದ ಮೇಲೆ ಆರು ತಿಂಗಳಲ್ಲಿ ಡಿಟೆಕ್ಟ್ ಆಗುತ್ತೆ, ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಇದು ಜೆನೆಟಿಕಲ್ ಅಂತ ಬೇರೆ ಹೇಳ್ತಾ ಇದ್ದೀರಾ. ಇದು ಅನುವಂಶಿಕ ಅಂತ ಅಂದ ಮೇಲೆ ಗರ್ಭಿಣಿಯರಲ್ಲಿ ಇದನ್ನ ಕಂಡುಹಿಡಿಯೋದಕ್ಕೆ ಸಾಧ್ಯವಿಲ್ವಾ?
ಗರ್ಭಿಣಿಯಲ್ಲಿ ಕಂಡು ಹಿಡಿಯಕ್ಕಾಗಲ್ಲ, ಆದರೆ parental counselling, parental genetic testing ಮಾಡಬಹುದು. ಅಂತಂದ್ರೆ ತಾಯಿಯ ರಕ್ತ, ತಂದೆಯ ರಕ್ತ ಎರಡನ್ನೂ ಎಲೆಕ್ಟ್ರೋಫಾರೆಸಿಸ್ ಮಾಡಬಹುದು. ತುಂಬಾ ಸಿಂಪಲ್. ಮಾಡಿದಾಗ ಅವರಿಬ್ಬರದೂ ಹಿಮೋಗ್ಲೋಬಿನ್ ಪ್ರಮಾಣದಲ್ಲಿ ಬೀಟಾ ಥ್ಯಾಲಸೀಮಿಯಾ ಸಜೆಸ್ಟ್ ಮಾಡುವಂತಹ ಇದು ಬ್ಯಾಂಡ್ ಬಂದಿಲ್ಲ ನಮಗೆ ಅಂತ ಅಂದ್ರೆ ಮಗುನಲ್ಲಿ ಬರಕ್ ಸಾಧ್ಯ ಇಲ್ಲ.
ಬಟ್ ಈ ಪರೀಕ್ಷೆಗಳು ಕನ್ಸೀವ್ ಆಗೋಕ್ಕಿಂತ ಮುಂಚೆನೆ ಮಾಡಿಸ್ಬೇಕಾಗತ್ತೆ.
ಮುಂಚೆನೂ ಮಾಡಿಸಬಹುದು, ಆ ಟೈಮಿನಲ್ಲೂ ಮಾಡಿಸಬಹುದು, ಇಲ್ಲ ಅಂತ ಅಲ್ಲ. ಆದ್ರೆ ಕಂಡು ಹಿಡಿದ ಮೇಲೆ ಜಾಸ್ತಿ ಇನ್ನೇನು ಚಿಕಿತ್ಸೆ ಡೈರೆಕ್ಟ್ ಆಗಿ ಮಾಡ್ಲಿಕ್ಕೆ ಆಗೋದಿಲ್ಲ,
ಮಗು ಹುಟ್ಟೋ ತನಕನೂ ವೆಯ್ಟ್ ಮಾಡಿ ಆಮೇಲೆ ಕೊಡಬೇಕಾಗತ್ತೆ ಏನೇ ಟ್ರೀಟ್ಮೆಂಟ್ ಅನ್ನು.
ಮಾಡಿ ಮಾಡಬೇಕು. ಹೌದು ಹೌದು ಹೌದು. ಮಹಿಳೆಯರಲ್ಲಿ Anemia ಆಗೋದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ರೀಸನ್ ಏನು ಅಂತ ಅಂದ್ರೆ ರಕ್ತಸ್ರಾವ. ಅವರು ಮುಟ್ಟಿನಲ್ಲಿ ಆಗುವಂತಹ ರಕ್ತಸ್ರಾವ ತುಂಬ ಜಾಸ್ತಿ ಆಗ್ತಾ ಇದ್ರೆ, ಐದು ದಿನಕ್ಕಿಂತ ಜಾಸ್ತಿ ಆಗೋದು ಅಥವಾ ತಿಂಗ್ಳಿಗೆ ಮುಂಚೆನೆ ತುಂಬ ಮುಂಚೆ ಆಗ್ಬಿಟ್ಟು ತುಂಬ ಜಾಸ್ತಿ ದಿನ ಆಗುವಂಥದ್ದು, ಅದರಿಂದ ಅದು Anemia ಆಫ್ ಬ್ಲಡ್ ಲಾಸ್. ಅದರಿಂದ ಏನಾಗುತ್ತೆ, ರಕ್ತದ ಪ್ರಮಾಣ ದೇಹದಲ್ಲಿ ಕಡಿಮೆ ಆಗುತ್ತೆ, ಆದ್ರಿಂದ ಹಿಮೋಗ್ಲೋಬಿನ್ನು ಕಡಿಮೆ ಆಗುತ್ತೆ. ಆ ಥರದವರು ಅವ್ರಿಗೆ ಈ ಸಮಸ್ಯೆ ಇರೋದನ್ನ ಹೋಗಿ ವೈದ್ಯರ ಹತ್ರ ತೋರಿಸಿದಾಗ, ಆ ಸಮಸ್ಯೆಗೆ ಪರಿಹಾರ ಕೊಟ್ಟಾಗ, ಅದಕ್ಕೆ ಚಿಕಿತ್ಸೆ ಕೊಟ್ಟಾಗ ನಿಧಾನವಾಗಿ ಎರಡು ಮೂರು ತಿಂಗಳಲ್ಲಿ ನಮ್ಮ ಅನಿಮಿಯಾನು ಇಂಪ್ರೂವ್ ಆಗುತ್ತೆ, ಮತ್ತೆ ಹಿಮೋಗ್ಲೋಬಿನ್ ನಾರ್ಮಲ್ ಲೆವೆಲ್ಲಿಗೆ ಬರುತ್ತೆ. ಅದೇ ಥರ ಪುರುಷರಲ್ಲಿ ಇರ್ಬೋದು ಅಥವಾ ಪುರುಷರಲ್ಲೂ ಮಹಿಳೆಯರಲ್ಲೂ ಎರಡರಲ್ಲೂ ಈ ಹೆಮರಾಯ್ಡ್ಸ್ ಅಂತ ಏನು ಅಂತೀವಿ, ಮೂಲವ್ಯಾಧಿ, ಅದರಿಂದನೂ ತುಂಬ ಬ್ಲಡ್ ಲಾಸ್ ಆಗತ್ತೆ. ಅದು ತುಂಬ ಜಾಸ್ತಿ ಇದ್ದಾಗ ಅವ್ರಿಗೂ Anemia ಆಗ್ಬೋದು. ಸೊ ಆ ಥರದ ಯಾವುದಾದ್ರೂ ಸಮಸ್ಯೆ ಇದ್ದಾಗ ಆ ವೈದ್ಯರನ್ನು ಸಂಪರ್ಕಿಸಿ ಆ ಸಮಸ್ಯೆಗೆ ನೀವು ಪರಿಹಾರ ಕಂಡುಕೊಂಡಲ್ಲಿ ಈ Anemia ನಿಮ್ದು ಎರಡು ಮೂರು ತಿಂಗಳಲ್ಲಿ ವಾಸಿ ಆಗುತ್ತೆ.
ಡಾಕ್ಟರ್, ಎಷ್ಟೊತ್ತು ನೀವು ಹೇಳಿದ್ರಿ ಜೆನೆಟಿಕಲ್ ಆಗಿ ಕೂಡ ಮಕ್ಕಳಿಗೆ Anemia ಬರಬಹುದು ಅಂತ ಹೇಳ್ತಾ ಇದ್ದೀರಾ. ಮಕ್ಕಳಲ್ಲಿ Anemia ಬಂದ್ರೆ ಲಕ್ಷಣಗಳು ಏನಿರುತ್ತೆ, ಯಾವ ರೀತಿ ಅವರಿಗೆ ಚಿಕಿತ್ಸೆಯನ್ನ ಕೊಡ್ಬೇಕಾಗತ್ತೆ?
ಈಗ ಮಕ್ಕಳಲ್ಲಿ Anemia ನಾವು ಯೋಚನೆ ಮಾಡಿದಾಗ ಒಂದು ಇದೆಲ್ಲ ಡೆಫಿಷಿಯನ್ಸಿ Anemia ದೊಡ್ಡವರಲ್ಲಿ ಏನಿರುತ್ತೆ ಮಕ್ಕಳಲ್ಲೂ ಕಾಣಬಹುದು. ಅದಲ್ದೇ ಒಂದು ಇಂಪಾರ್ಟೆಂಟ್ ನಾವೇನು ನೆನ್ಪಿಟ್ಕೋಬೇಕು ಅಂತಂದರೆ, ತಾಯಿ ಹಾಲನ್ನು ಮಗು ಕೊಡ್ತೀವಿ. ಆರು ತಿಂಗಳ ನಂತರ ತಾಯಿ ಹಾಲು ಜೊತೆಗೆ ನಾವು ಬೇರೆಯ ಆಹಾರಗಳನ್ನು ಕೊಡಿ ಅಂತ ಹೇಳ್ತೀವಿ. ಈಗ ಏನು ಸರಿಯಾಗಿ ತಿನ್ನೋದಕ್ಕೆ ಕೊಡ್ದೇನೆ ಬರೀ ತಾಯಿ ಹಾಲ್ ಮೇಲೆ ಕಂಟಿನ್ಯೂ ಮಾಡಿಬಿಟ್ರೆ ಒಂಬತ್ತು ತಿಂಗಳು ಒಂದು ವರ್ಷದಷ್ಟೊತ್ತಿಗೆ ಆ ಮಗುವಿಗೆ Anemia ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂತಂದ್ರೆ ತಾಯಿ ಹಾಲಲ್ಲಿ ಆರು ತಿಂಗಳ ಮೇಲೆ ಮಗುವಿಗೆ ಏನ್ ಬೇಕಾಗತ್ತೆ ಕೊಡ್ಲಿಕ್ಕೆ ತಾಯಿ ಹಾಲಲ್ಲಿ ಅಷ್ಟು ಪ್ರಮಾಣದ ಕಬ್ಬಿಣಾಂಶ ಇರೋದಿಲ್ಲ. ಸೊ ಅದರಿಂದಾಗಿ ಮಗುವಿಗೆ ಐರನ್ ಡೆಫಿಷಿಯನ್ಸಿ Anemia ಉಂಟಾಗತ್ತೆ. ನಿಮ್ಗೆ ಗೊತ್ತಿರ್ಬೋದು, ವೀನಿಂಗ್ ಟೈಮ್ ಅಂದ್ರೆ ಈಗೇನು ಇಂಟ್ರೊಡ್ಯೂಸ್ ಮಾಡ್ತೀವಿ ನಾವು ಮಗುಗೆ ಒಂದಾದ್ಮೇಲೆ ಒಂದು ತಿನ್ನೋದು, ಅದರಲ್ಲಿ ರಾಗಿ ಸರಿ ಕೊಡ್ತೀವಿ ನಾವು. ರಾಗಿನಲ್ಲಿ ಐರನ್ ಕಂಟೆಂಟ್ ತುಂಬಾ ಜಾಸ್ತಿ ಇದೆ. ಮಕ್ಕಳಿಗೆ ತಾಯಿ ಹಾಲಿನ ಜೊತೆ ಆರು ತಿಂಗಳ ನಂತರ ನಾವು ಬೇರೆ ಆಹಾರಗಳನ್ನು ಕೊಡ್ಲಿಕ್ಕೆ ಶುರು ಮಾಡಬೇಕು. ಇಲ್ಲ ಅಂತಂದ್ರೆ ಮಗು ಒಂದು ಒಂಬತ್ತು ತಿಂಗಳು ಅಥವಾ ಒಂದು ವರ್ಷ ಆಗೋಷ್ಟೊತ್ತಿಗೆ ಕಬ್ಬಿಣ ಅಂಶದ ಕೊರತೆ ಇರುವಂತಹ ರಕ್ತಹೀನತೆ ಬರುತ್ತೆ ಮಗುವಲ್ಲಿ. ಆದ್ರಿಂದ ಮಕ್ಕಳನ್ನ ನೀವು ಮಕ್ಕಳ ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಅವ್ರು ಹೇಳ್ತಾರೆ ಮೂರು ತಿಂಗಳಿಗೊಂದ್ಸಲ ಅಥವಾ ಆರು ತಿಂಗಳಿಗೊಂದ್ಸಲ ಅವ್ರಿಗೆ ಡಿವರ್ಮಿಂಗ್ ಮಾಡಿ, ಜಂತು ಹುಳದ ಔಷಧ ಕೊಡಿ, ಆ ಹುಳಗಳು ಹೊಟ್ಟೋಗ್ಲಿ, ಆವಾಗ ತಿಂದಿದ್ದು ಮೈಗೆ ಹತ್ತತ್ತೆ. ಇದು ನಮ್ಮ ಪೂರ್ವಜರು ಹೇಳ್ತಾನೆ ಬಂದಿದ್ದಾರೆ, ಜಂತು ಹುಳ ಇದ್ರೆ ತಿಂದಿದ್ದು ಮೈಗೆ ಹತ್ತಲ್ಲ, ಹುಳು ತಿಂದ್ಬಿಡತ್ತೆ ಅಂತ. ಅದರದ್ದು ಬೇಸಿಕ್ ಮೀನಿಂಗ್ ಏನು, Anemia ಆಗತ್ತೆ ಅಂತ. ಸೊ ಇದೆರಡು ಸ್ವಲ್ಪ ಬೇರೆ ಥರವಾದಂತಹ ರೀಸನ್ಸ್ ಇರುತ್ತೆ ಮಕ್ಕಳಲ್ಲಿ Anemia ಅನ್ನೋದನ್ನ ನಾವು ಕಾಣಬಹುದು. ಅದನ್ನ ನೆನ್ಪಿಟ್ಕೊಂಡು ಅದಕ್ಕೆ ಸರಿಯಾಗಿರುವಂತಹ ಪ್ರಿವೆಂಟಿವ್ ಮೆಷರ್ಸ್ ಮಾಡಿಕೊಂಡ್ರೆ ಮಕ್ಕಳಲ್ಲಿ ಅನೀಮಿಯಾನ ತಡೆಗಟ್ಟಬಹುದು.
ಡಾಕ್ಟ್ರೆ, ಮಕ್ಕಳಲ್ಲೂ ಸೇಮ್ ಲಕ್ಷಣಗಳನ್ನ ಕಾಣಬಹುದಾ? ನೀವು ಹೇಳಿದ್ರಿ ಬಿಳಿಚ್ಕೊಳ್ಳೋದಾಗಿರ್ಬೋದು, ಉಗ್ರಲ್ಲಿ ಲೈನ್ಸ್ ಬರೋ ಅಂಥದ್ದಾಗಿರ್ಬೋದು, ಅಥವಾ ಸುಸ್ತಾಗೋ ಅಂಥದ್ದು, ಅದು ಸೇಮ್ ಲಕ್ಷಣಗಳಿರತ್ತಾ ಅಥವಾ ಬೇರೆ ಏನಾದರೂ?
ಸುಮಾರಾಗಿ ಸೇಮ್ ಇರುತ್ತೆ, ಆದರೆ ಮಕ್ಕಳಲ್ಲಿ ಕೆಲವೊಂದೊಂದು ಬೇರೆ ಥರದ ಲಕ್ಷಣಗಳನ್ನು ನೋಡ್ಬೋದು. ಒಂದೇನು ಅಂತ ಅಂದರೆ ಮಕ್ಕಳು ಆಟ ಆಡದೆ ಸುಮ್ಮನೆ ಕೂತ್ಕೊಂಡ್ಬಿಡೋದಾಗಿರ್ಬೋದು. ಬೇರೆ ಮಕ್ಕಳ ಥರ ಹೋಗ್ಬಿಟ್ಟು ನಾನು ಹೊರಗಡೆ ಹೋಗಿ ಆಟ ಆಡ್ಕೊಂಬಂದೆ, ಓಡಿದೆ ಮಾಡಿದೆ ಅದನ್ನು ಮಾಡೋದಿಲ್ಲ. ಇಲ್ಲ ಅಂತ ಅಂದರೆ ಪೈಕ ಅಂತ ಹೇಳ್ತೀವಿ, ಒಂದೊಂದು ಸರ್ತಿ ಮಣ್ಣು ಅಥವಾ ಈ ಚಾಕ್ ಪೀಸು ಅದನ್ನೆಲ್ಲ ತಿನ್ನೋದು ಮಾಡೋವಂಥದ್ದು. ಅದು ಮೇನಾಗಿ ಜಂತು ಹುಳು ರಿಲೇಟೆಡ್ ಅನಿಮಿಯಾನೇ ಇರುತ್ತೆ, ಬಟ್ ಅದೂ ಒಂದು ಲಕ್ಷಣ. ಅದಲ್ದೇನೆ ಮಕ್ಕಳಲ್ಲಿ ಈ ಮೈಲ್ ಸ್ಟೋನ್ ರೀಚ್ ಆಗಲ್ಲ ಅವರು. ಅಂದರೆ ಈಗ ಏನು ಒಂಬತ್ತು ತಿಂಗಳಿಗೆ ಅಂಬೆಗಾಲು ಇಡಬೇಕು, ಆಮೇಲೆ ಇಷ್ಟು ತಿಂಗಳಿಗೆ ನಡಿಬೇಕು, ಅದೇನಿರುತ್ತೆ ಆ ಮೈಲ್ ಸ್ಟೋನ್ಗಳು ಸರಿಯಾಗಿ ರೀಚ್ ಆಗದೇ ಇದ್ದಾಗ ಅದೂ ಒಂದು ಲಕ್ಷಣ ಆಗತ್ತೆ ಅನಿಮಿಯಾದ್ದು.
ಓಕೆ ಡಾಕ್ಟ್ರೆ, ಇಷ್ಟೆಲ್ಲ ಮಾಹಿತಿಯನ್ನ ಹೇಳಿದ್ರಿ ನೀವು. ರಕ್ತದ ಕೊರತೆಯಿಂದ Anemia ಉಂಟಾಗುತ್ತೆ, ಅನಿಮಿಯಾಯಿಂದ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ, ಚಿಕಿತ್ಸೆಗಳು ಏನ ಇರುತ್ತೆ ಅಂತ ಹೇಳಿ. ಈಗ ಕೊನೆಯದಾಗಿ ನಮ್ಮ ಕೇಳುಗರಿಗೆ ನಿಮ್ಮ ಸಂದೇಶ ಅಥವಾ ಕಿವಿ ಮಾತು ಏನು?
Anemia ಅಥವಾ ರಕ್ತಹೀನತೆ ಅನ್ನೋದು ನಮ್ಮಲ್ಲಿ ತುಂಬ ಜಾಸ್ತಿ ಇದೆ. ಅದನ್ನು ತಡೆಗಟ್ಟಬೇಕು. ತಡೆಗಟ್ಟೋದಕ್ಕೆ ಒಳ್ಳೆಯ ಆಹಾರ ತಗೋಬೇಕು, ನಿಯಮಿತವಾಗಿ ಎಕ್ಸಸೈಸ್ ಮಾಡಬೇಕಾಗತ್ತೆ. ಅದಲ್ಲದೆ ವರ್ಷಕ್ಕೊಂದ್ಸಲ ಅಥವಾ ಆರು ತಿಂಗಳಿಗೊಂದ್ಸರ್ತಿ ನಿಮ್ಮ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ. ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಅಂತ ಏನಿದೆ, ಎಸ್ಪೆಷಲಿ ಮೂವತ್ತೈದರಿಂದ ಐವತ್ತೈದು ಅರವತ್ತು ವರ್ಷ ತನಕ ಇರುವಂತಹ ಮಹಿಳೆಯರಾಗಿರ್ಬೋದು, ಪುರುಷರಾಗಿರಬಹುದು, ವರ್ಷಕ್ಕೊಂದ್ಸರ್ತಿ ಹೋಗ್ಬಿಟ್ಟು ನಿಮ್ದು ಎಲ್ಲ ರಕ್ತ ಪರೀಕ್ಷೆಗಳಾಗಿರಬಹುದು, ಸ್ಕ್ಯಾನಿಂಗ್ ಪರೀಕ್ಷೆಗಳಾಗಿರಬಹುದು, ಒಂದ್ಸಲ ಮಾಡಿಸ್ಕೊಳ್ಳಿ. ಸೊ ಆವಾಗ ಏನಾದರೂ ತಪ್ಪುತ್ತಾ ಇದ್ದರೆ ನಮಗೆ ಅಲ್ಲೇ ಸಿಕ್ಬಿಡತ್ತೆ, ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಮಾಡಬಹುದು. ಅದು ಜಾಸ್ತಿ ಆಗಿ ಕಾಂಪ್ಲಿಕೇಟ್ ಆಗದೆ ಇರೋ ಥರ ನಾವು ತಡೆಗಟ್ಟಬಹುದು.
ಓಕೆ ಡಾಕ್ಟರ್ ಚೈತ್ರ, ಇಷ್ಟೊತ್ತವರೆಗೂ ನಮ್ಮ ಕೇಳುಗರಿಗೆ ರಕ್ತಹೀನತೆಯಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ, ಯಾರಲ್ಲಿ ರಕ್ತದ ಕೊರತೆ ಉಂಟಾಗುತ್ತೆ, ಅದನ್ನ ತಡೆಗಟ್ಟೋದು ಹೇಗೆ, ಊಟದ ಮೂಲಕ ಹೇಗೆ ನಮ್ಮ ರಕ್ತದ ಕಣಗಳನ್ನ ಹೆಚ್ಚಿಸ್ಕೋಬಹುದು, ಈ ಎಲ್ಲ ವಿಷಯಗಳನ್ನ ತುಂಬಾ ಚೆನ್ನಾಗಿ ತಿಳಿಸಿದ್ರಿ. ಇದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಆರೋಗ್ಯ ಸಂಚಿಕೆಯಲ್ಲಿ ರಕ್ತಹೀನತೆ ಅಂದರೆ Anemia ಲಕ್ಷಣ, ಕಾರಣ ಹಾಗೂ ಚಿಕಿತ್ಸೆ ಕುರಿತು ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ಧಿ ಆಸ್ಪತ್ರೆಯ ಲ್ಯಾಬೊರೇಟರಿ ಡೈರೆಕ್ಟರ್ ಹಾಗೂ ಚೀಫ್ ಕ್ವಾಲಿಟಿ ಆಫೀಸರ್ ಆದ Dr. Chaitra K ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ನಿರ್ಮಲಾ ಎಸ್. ರಾಜ್ಯವ್ಯಾಪಿ ಪ್ರಸಾರವಾದ ಆರೋಗ್ಯ ಸಂಚಿಕೆ akashavani bengaluru ಕೇಂದ್ರದ ಕೊಡುಗೆ.